ಅರ್ಜುನ ಆನೆ ಹೆಸರು ಶಾಶ್ವತವಾಗಿ ಉಳಿದುಕೊಳ್ಳುವಂಥ ಕಾರ್ಯಗಳಿಗೆ ಮುಂದಾಗಿದ್ದೀರಿ. ಇವತ್ತು ಅದರಲ್ಲಿ ಮೊದಲನೇ ಹೆಜ್ಜೆ.
ಯಾಕಂದರೆ ಮೊದಲನೇ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಯಾಕಂದರೆ ಅರ್ಜುನ ಆನೆ ಭಾಳಷ್ಟು ಅಂಬಾರಿಯನ್ನು 10ರಿಂದ 11 ಬಾರಿ ಅಂಬಾರಿಯನ್ನು ಹೊತ್ತು ದಸರಾದಲ್ಲಿ ಭಾಳಷ್ಟು ಬಾರಿ ಭಾಗವಹಿಸಿ ಸುಮಾರು 15 ವರ್ಷಗಳ ಕಾಲ ಸತತವಾಗಿ ಅರ್ಜುನ ಆನೆ ಭಾಗವಹಿಸಿದೆ. ಅದರಲ್ಲಿ 9 ಬಾರಿ ಅಂಬಾರಿಯನ್ನು ಹೊತ್ತಂಥ ಅರ್ಜುನ ಆನೆ ಭಾಳ ನಮ್ಮ ತಾಲೂಕಿನಲ್ಲಿ ಪ್ರೀತಿಯುತವಾದಂಥ ಒಂದು ಆನೆ. ನಮಗೆ ಸಫಾರಿಗೆ ಬಂದಂಥ ಸಂದರ್ಭದಲ್ಲಿ ಯಾರಿಗೆ ಸೈಟಿಂಗ್ ಆಗಲ್ಲ, ಬಳ್ಳಿಯಲ್ಲಿ ಆನೆ ನಿಲ್ತಿತ್ತು. ಆಗ ಎಲ್ಲರೂ ಬಂದು ಅದ್ರ ಜೊತೆ ಫೋಟೋ ತೆಗೆಸ್ಕೊಂಡು ಭಾಳಷ್ಟು ಜನ, ಸಾವಿರಾರು ಜನ ಅದ್ರ ಜೊತೆ ಫೋಟೋಗಳನ್ನ ತೆಗೆಸ್ಕೊಂಡು ಅರ್ಜುನ ಆನೆ ಬಗ್ಗೆ ಭಾಳ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಭಾಳಷ್ಟು ನಮ್ಮ ಕರ್ನಾಟಕಕ್ಕೆ, ನಮ್ಮ ದೇಶಕ್ಕೆ ಒಂದು ತುಂಬಲಾರದಂಥ ಒಂದು ನಷ್ಟ ಆಗಿದೆ. ಯಾಕಂದರೆ ಅರ್ಜುನ ಆನೆ ವೀರ ಮರಣನ ಹೊಂದಿರತಕ್ಕಂಥದ್ದು. ಯಾಕಂದರೆ ಆನೆಯನ್ನು ಪಳಗ್ಸಕ್ಕೆ ಹೋಗಿ ಅದು ಮರಣವನ್ನು ಹೊಂದಿರತಕ್ಕಂಥದ್ದು. ಎಲ್ರಿಗೂ ಕೂಡ ವೀರ ಮರಣ ಅಷ್ಟು ಸುಲಭವಾಗಿ ಸಿಗಲ್ಲ. ವೀರ ಮರಣವನ್ನು ಹೊಂದಿರತಕ್ಕಂಥ ಅರ್ಜುನ ಆನೆ ಹೆಸರಿನಲ್ಲಿ ಇದು ಯಾವತ್ತೂ ಕೂಡ ಶಾಶ್ವತವಾಗಿರಬೇಕು ಅಂತ ಒಂದು ಪ್ರತಿ ವರ್ಷವೂ ಕೂಡ ದಸರಾ ಪ್ರಯುಕ್ತದಲ್ಲಿ ಆಡಿಸ್ಬೇಕು ಅಂತ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಅರ್ಜುನ ಆನೆ ಕಪ್ಪು ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತ ಅಂದರೆ, ಆ ಒಂದು ಹೆಸರು, ಆನೆಯ ಹೆಸರು ಶಾಶ್ವತ, ಅರ್ಜುನನ ಹೆಸರು ಶಾಶ್ವತವಾಗಿ ಇರಬೇಕು ಅನ್ನೋದು ಉದ್ದೇಶದಿಂದ ಮಾಡ್ತಿದ್ದೀವಿ. ಮತ್ತು ಎಲ್ಲ ಅಧಿಕಾರಿಗಳು 366 ದಿನವೂ ಕೂಡ ನಾವು ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಿದ್ದೀವಿ. ಒಬ್ರಿಗೊಬ್ರು ಒಂದು ಬಾಂಧವ್ಯ ಮೂಡ್ಸೋಕ್ಕೆ ರಾಜಕಾರಣಿಗಳು, ಎಲ್ಲ ಅಧಿಕಾರಿ ಟೀಮ್ಗಳು, ಒಟ್ಟು 10 ಟೀಮ್ಗಳು ಇಲ್ಲಿ ಭಾಗವಹಿಸಿದೆ. ಮೊದಲನೇ ಕ್ಯಾಶ್ ಪ್ರೈಸು 1 ಲಕ್ಷವನ್ನು ಘೋಷಣೆಯನ್ನು ನಾವು ಮಾಡಿದ್ದೀವಿ. ಸೆಕೆಂಡ್ ಪ್ರೈಸ್ 50,000. ಯಾತಕ್ಕೋಸ್ಕರ ಅಂತಂದರೆ ಇಲ್ಲಿರ್ತಕ್ಕಂಥ ಒಂದು ತಾಲೂಕಿನಲ್ಲಿ ಒಂದು ಬಾಂಧವ್ಯವನ್ನು ಮೂಡ್ಸೋಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜನೆಯನ್ನು ಮಾಡಿ ದಸರಾ ಪ್ರಯುಕ್ತದಲ್ಲಿ ಉದ್ಘಾಟನೆ ಮಾಡೋಕ್ಕೆ ಎಲ್ಲ ಜಿಲ್ಲಾ ಅಧಿಕಾರಿಗಳು, SP ಅವರು ಎಲ್ಲರೂ ಕೂಡ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಜೊತೆಗೆ ದರ್ಶನ್ ಧ್ರುವನಾರಾಯಣ ಅವರು ಕೂಡ ಬಂದಿರತಕ್ಕಂಥದ್ದು ಭಾಳ ಒಂದು ಖುಷಿ ತರ್ತಕ್ಕಂಥ ಒಂದು ವಿಚಾರ. ಆದ್ದರಿಂದ ಈ ಒಂದು ಕಪ್ನ ಮಾಡಬೇಕು ಅನ್ನೋದು ಒಂದು ಆಸೆಯನ್ನು ಇಟ್ಕೊಂಡು ಮಾಡಿದ್ದೀನಿ. ಎಲ್ರಿಗೂ ಕೂಡ ಟೀಮಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ಕೂಡ ಆಲ್ the best ಹೇಳ್ತಾ, ಇದು ಪ್ರತಿ ವರ್ಷವೂ ಕೂಡ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕನ್ನೋ ನನ್ನ ಆಸೆನೂ ಕೂಡ ಇದೆ. ನನ್ನ ಕೈಲಾಗಿದ್ದ ಮಟ್ಟಿಗೆ ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನನೂ ಅರ್ಜುನ ಆನೆ ಕಪ್ನ ಪ್ರತಿ ವರ್ಷ ದಸರಾ ಟೈಮಲ್ಲಿ ನಾನು ಮಾಡೋಕ್ಕೆ ನಾನು ತಯಾರಾಗಿದ್ದೀನಿ.
ಸರ್, ಇಲ್ಲಿ ಎಲ್ಲರ ಅಭಿಪ್ರಾಯ ಒಂದೇ ಆಗಿರ್ತಕ್ಕಂಥದ್ದು ಸರ್. ನಾಳೆ ದಿನ ಇದು ಅರ್ಜುನ ಆನೆ ಕಪ್ಪು ಜಿಲ್ಲಾ ಮಟ್ಟಕ್ಕೆ ಅಥವಾ ರಾಜ್ಯ ಮಟ್ಟಕ್ಕೆ ವ್ಯಾಪಿಸಬೇಕು ಅನ್ನುವಂಥದ್ದು. ತಾಲೂಕು ಮಟ್ಟದಲ್ಲಿ ಪ್ರಾರಂಭ ಆಗಿದೆ.
ಅದು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಅಧಿಕಾರಿಗಳ ಜೊತೆ, ಮಾನ್ಯ ಮಂತ್ರಿಗಳ ಜೊತೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಕೂತು ಮಾತಾಡಿ ಚರ್ಚೆಯನ್ನು ಮಾಡಿ ನೆಕ್ಸ್ಟು ದಸರಾ ಪ್ರಯುಕ್ತದಲ್ಲಿ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ಮೊದಲನೇ ಹೆಜ್ಜೆಯನ್ನು ನಮ್ಮ ತಾಲೂಕು ಮಟ್ಟಕ್ಕೆ ಇಟ್ಟಿದ್ದೀವಿ. ತಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಅಲ್ಲೊಂದು ಪ್ರಯತ್ನವನ್ನು ಮಾಡಿದ್ದೀವಿ. ಈಗ ಆಲ್ರೆಡಿ ನಾನು ಅರ್ಜುನ ಆನೆ ತೀರೋಗಿ 1 ವರ್ಷಗಳ ಕಾಲ, ಇನ್ನೇನು ಹತ್ತತ್ರ ಒಂದು ಡಿಸೆಂಬರ್, ನವೆಂಬರ್ ಡಿಸೆಂಬರ್ 4ಕ್ಕೆ 1 ವರ್ಷ ಆಗಕ್ಕೆ ಬರ್ತಾ ಇತ್ತು. ಈಗ ಆಲ್ರೆಡಿ ಬಳ್ಳಿಯಲ್ಲಿ ಅರ್ಜುನ ಆನೆ ಸ್ಮಾರಕ ರೆಡಿ ಆಗ್ತಾ ಇದೆ. ಮೈಸೂರಲ್ಲೂ ಕೂಡ ವಸ್ತು ಪ್ರದರ್ಶನದಲ್ಲಿ ಮಾಡಬೇಕು ಅಂತ ಮನವಿ ಮಾಡಿದೆ. 6 ತಿಂಗಳುಗಳ ಕಾಲ ಟೈಮ್ ಕೇಳಿದ್ದಾರೆ. ಅಲ್ಲಿ ಅರ್ಜುನ ಆನೆಯನ್ನು ರೆಡಿ ಮಾಡೋಕ್ಕೆ ನಾವು ಜಾಗವನ್ನು ಗುರುತು ಮಾಡಿದ್ದೀವಿ. ಅವರು ಕೇರಳದಲ್ಲಿ ಇರ್ತಕ್ಕಂಥದ್ದು ಅರ್ಜುನ ಆನೆ ಯಾವ ರೀತಿ ಜೀವಂತವಾಗಿದ್ದು ಅದೇ ಹೈಟಲ್ಲಿ ಅದೇ ರೂಪದಲ್ಲಿ ಮಾಡೋಕ್ಕೆ 6 ತಿಂಗಳುಗಳ ಟೈಮ್ ಕೇಳಿದರೆ ಅದನ್ನು ಕೂಡ ಕೆಲಸ ನಡೆಯೋಕ್ಕೆ ಪ್ರಾರಂಭವನ್ನು ಮಾಡೋಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ತಯಾರಾಗಿದ್ದಾರೆ. ಮತ್ತು ಹಾಸನಲ್ಲೂ ಕೂಡ ಆ ಒಂದು ಸ್ಮಾರಕವನ್ನು ರೆಡಿ ಮಾಡೋಕ್ಕೆ ಅಲ್ಲೂ ಕೂಡ ರೆಡಿ ಆಗ್ತದೆ. ಇನ್ನೊಂದು 1 ತಿಂಗಳ 15 ದಿವಸದಲ್ಲಿ ಈ ಬಳ್ಳಲ್ಲಿ ರೆಡಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಮಂತ್ರಿಗಳನ್ನ ಕರೆದು ಅದನ್ನು ಉದ್ಘಾಟನೆಯನ್ನು ಮಾಡಿ, ಈಗ ಆಲ್ರೆಡಿ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡಿದ್ದೀನಿ, ಅರ್ಜುನ ಆನೆಯಲ್ಲಿ ಪ್ರಶಸ್ತಿ ಕೊಡಬೇಕು ಅಂತ ಮನವಿಯನ್ನು ನಾನು ಮಾಡಿದ್ದೀನಿ. ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದಕ್ಕೆ ತಯಾರಾಗಿದ್ದಾರೆ. ನೋಡೋಣ, ಅದನ್ನು ಮುಂದಿನ 2-3 ದಿವಸದಲ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ. ನಾವು ಇವತ್ತು ಕೂಡ ಸನ್ಮಾನವನ್ನು ಮಾಡಿದ್ದೀವಿ. ಮಾವುತ ಭಾಳಷ್ಟು ವರ್ಷದಿಂದ ಭಾಳ ಪ್ರೀತಿ ವಿಶ್ವಾಸ, 8 ವರ್ಷ 10 ವರ್ಷ ಅದ್ರ ಜೊತೆ ಸಂಬಂಧವನ್ನು ಮಾವುತ ಇಟ್ಕೊಂಡು ಅದನ್ನು ಭಾಳ ಒಂದು ಮಗುವಿನ ರೀತಿ ಅವ್ನು ಸಾಕಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಾವು ನೋಡಿದ್ದೀವಿ. ಅರ್ಜುನ ಆನೆನೂ ಕೂಡ ಅದ್ರ ಜೊತೆಗೆ ಭಾಳ ಬಾಂಧವ್ಯದಿಂದ ಇರ್ತಕ್ಕಂಥದ್ದು. ಈ ಹೆಸರಿನಲ್ಲಿ ಒಂದು ಕಪ್ ಮಾಡೋದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಅದರಿಂದ ಇವತ್ತು ಕಾರ್ಯಕ್ರಮವನ್ನು ಮೊದಲನೇ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಇದರಲ್ಲಿ ಎಲ್ಲ ತಮ್ಮ ಮಾಧ್ಯಮದ ಸಹಕಾರ ಇರಬೇಕು ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ಮನವಿಯನ್ನು ಮಾಡ್ತೀನಿ. ಅದು ಟೋಟಲ್ ಆಗಿ ಅದು 1 ಲಕ್ಷ ಕ್ಯಾಶ್ ಪ್ರೈಸ್ ಆಗಲೇ ಘೋಷಣೆಯನ್ನು ನಾನು ಮಾಡಿದ್ದೀರಿ. 50,000 ಸೆಕೆಂಡ್ ಪ್ರೈಸ್ ಹೇಳಿದ್ದೀವಿ. ಟೋಟಲಾಗಿ 9 ಟೀಮ್ಗಳು ಭಾಗವಹಿಸಿದ್ದಾರೆ. ಇವತ್ತು 4-5 ಟೀಮು ಕ್ರಿಕೆಟ್ ಆಡ್ತಾರೆ. ನಾಳೆ ಒಂದು 4 ಟೀಮು ಕ್ರಿಕೆಟ್ ಆಡ್ಬೋದು. ಒಬ್ಬೊಬ್ಬರಿಗೆ 3-3 ಪಂದ್ಯ ಬೀಳತಕ್ಕಂಥ ಚಾನ್ಸಸ್ ಇದೆ. ಅటు 3 ದಿನಗಳ ಪಂದ್ಯ ಆಯೋಜನೆಯನ್ನು ನಾವು ಮಾಡಿದ್ದೀವಿ. 3 ದಿನಗಳ ಕಾಲ ಈ ಒಂದು ಪಂದ್ಯಾವಳಿ ನಡೀತದೆ. Thank you.
ತಪ್ಪಿಲ್ಲ ಹೇಮಂತ್ ಅವ್ರನ್ನ.
ಸರ್, ಶಾಸಕರ ನೇತೃತ್ವದಲ್ಲಿ ಅರ್ಜುನ ಕಪ್ ನಡೀತದೆ, ಎಷ್ಟು ಖುಷಿ ಇದೆ ಸರ್?
ಎಡಗೈ ಎಸೆತಗಾರ ಹುಲಿ ಸಿದ್ದರಾಜು.
HD ಕೋಟೆ ತಾಲೂಕಿನಲ್ಲಿ ಅರ್ಜುನನ ಸ್ಮರಣಾರ್ಥ ನಮ್ಮ ಶಾಸಕರ ನೇತೃತ್ವದಲ್ಲಿ ಒಂದು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಆಡಬೇಕು ಅಂತ ಶಾಸಕರು ಆಸೆ ಪಟ್ಟಿದ್ದರು.
ಹುಲಿ ಸಿದ್ದರಾಜು ಕಾಟೂರು.
ಅದರಂತೆ ತಾಲೂಕು ಆಡಳಿತ, ಎಲ್ಲ ಡಿಪಾರ್ಟ್ಮೆಂಟ್ಗಳು ಮತ್ತು ಆ ಡಿಪಾರ್ಟ್ಮೆಂಟ್ಗಳ ಜೊತೆ ನಾವು ರಾಜಕಾರಣಿಗಳು ಸಹ ಸೇರಿ ಒಂದು ಸೌಹಾರ್ದಯುತವಾಗಿ ಒಂದು ಪಂದ್ಯವನ್ನು ಆಡಬೇಕಂತ ಶಾಸಕರ ನೇತೃತ್ವದಲ್ಲಿ ಆಡಬೇಕು ಅಂತ ಹೇಳಿ ಶಾಸಕರು ಆಯೋಜನೆ ಮಾಡಿದರು.
ಭಾರಿ ಹೊಡೆತ ರಿವರ್ಸ್ ಮೂಲಕ ತಂಡಕ್ಕೆ 4 ಓಟಗಳ ಸೇರ್ಪಡೆಗೊಂಡಿದೆ.
ಅದರಂತೆ ಇಂದು 5, 6, 7ನೇ ತಾರೀಕು ಎಲ್ಲ ಡಿಪಾರ್ಟ್ಮೆಂಟ್ಗಳನ್ನ ಸೇರಿ ಒಂದು ಪಂದ್ಯವನ್ನು ಆಡ್ತಾ ಇದ್ದೀವಿ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಮ್ಮ ಶಾಸಕರು ರಾಜಕಾರಣದಲ್ಲೇ ಜಾಸ್ತಿ ಬ್ಯುಸಿ ಇರ್ತಾರೆ.
ಉತ್ತಮವಾದ ಬ್ಯಾಟಿಂಗ್ ಮಾಡ್ತಾರೆ ಶಶಿ ಅವರು.
ಅದಲ್ಲದೆ ಇದು ದಸರಾ ಟೈಮು ಆದರೂ ಸುಧಾ ಈ ನಮ್ಮ ಅರ್ಜುನ ಆನೆ ಅಂತ ಏನಿದೆ ಅದ್ರದ್ದು ಸ್ಮರಣಾರ್ಥ ಏನಾರ ಮಾಡಲೇಬೇಕು ಅಂತ ಹೇಳಿ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಿ 3 ದಿನಗಳ ಕಾಲ ಅವರು ಇಲ್ಲೇ ನಮ್ಮ ಜೊತೆನೇ ಇದ್ದು ಟೂರ್ನಮೆಂಟ್ ಆಡ್ತಾರೆ. ಅದು ನಮ್ಗೆ ಖುಷಿಯಾಗಿದೆ. ಇದ್ರ ಜೊತೆಗೆ ಎಲ್ಲ ತಾಲೂಕು ಆಡಳಿತ, ಎಲ್ಲ ಅಧಿಕಾರಿಗಳು, ಅಧಿಕಾರಿ ವೃಂದದವರು ಸುಧಾ ನಮಗೆ ಸಹಕಾರ ನೀಡಿ ಅವರು ಸುಧಾ 3 ದಿನಗಳ ಕಾಲ ಈ ಮ್ಯಾಚನ್ನು ಇಲ್ಲೇ ಇದ್ದು ಆಡಿ ಯಶಸ್ವಿಗೊಳಿಸ್ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಭಾವಿಸ್ತಿದ್ದೀವಿ.
ಮತ್ತೊಮ್ಮೆ ಭಾರಿ ಹೊಡೆತವನ್ನ ಮಾಡ್ಕೊಂತ 6 ರನ್ಗಳು. ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾರೆ ಶಶಿ ಅವರು.
ಸರ್, ಈಗ ಬೇರೆಯವರು ಕ್ರಿಕೆಟ್ ಆಯೋಜನೆ ಮಾಡೋದೇ ಬೇರೆ, ನಿಮ್ಮ ಶಾಸಕರು ನಿಮ್ಮ ಜೊತೆಲೆ ಒಂದು ಆಟ ಆಡಿದ್ರಿ, ಮೊದಲನೇ ಮ್ಯಾಚ್ ಭರ್ಜರಿ ಜಯ ಗಳಿಸಿದ್ರಿ, ಎಷ್ಟು ಖುಷಿ ಇದೆ ನಿಮ್ಗೆ?
ತಂಡದ ಮೊತ್ತ 10 ರನ್ಗಳು.
ತುಂಬ ಖುಷಿ ಇದೆ. ಯಾಕಂದರೆ ಪ್ರೊಫೆಷನಲ್ ಆಟ ಆಡ್ತಾರೆ, ಆದರೆ ನಮ್ಮ ಶಾಸಕರು ಉತ್ಸಾಹದಲ್ಲಿ ಆಡೋಣ, ನಾವೇ ಇರೋಣ, ನಾವೇ ಆಡೋಣ ಅಂತೇಳಿ ಆಡಿ ತುಂಬ ಖುಷಿಯಾಗಿದೆ. ಈಗ ನಮ್ಮ ಶಾಸಕರು ನಮ್ಮ ಜೊತೆ ಆಡ್ತಾ ಇದ್ದಾರೆ, ನಮಗೊಂದು ಸ್ವಲ್ಪ ಎಂಕರೇಜ್ ಜಾಸ್ತಿ ಆಗುತ್ತೆ, ಖುಷಿ ಇರ್ತದೆ, ನಾವು ಅವ್ರ ಜೊತೆ ಇರ್ತೀವಿ. ಸರ್, ಆಡಿದ್ವಿ ಅಲ್ಲ, ಅವ್ರಿಗಿಂತ ಚೆನ್ನಾಗಿ ಆಡಿದ್ವಿ, ಅದಕ್ಕೆ ಗೆದ್ದಿದ್ದೀವಿ ಸರ್. ನೋಡೋಣ, ಇನ್ನೂ ಟೀಮ್ ಇದೆ, ಮ್ಯಾಚ ಹೇಗೆ ಆಡುತ್ತೆ ಆಡ್ತೀವಿ.
ಉತ್ತಮವಾದ
ನಾವು
ಪ್ರತಿ ವರ್ಷ ಈಗ ಆಡೋ
ಬ್ಯಾಟಿಂಗ್ ಪ್ರದರ್ಶನ, ಅಷ್ಟೇ ಉತ್ತಮವಾದ ಬೌಲಿಂಗ್ ಮಾಡಿದ್ದಾರೆ ಹುಲಿ ಸಿದ್ದರಾಜು ಫ್ರಮ್ ಕಾಟೂರು ಅವರು.
ಪ್ರತಿ ವರ್ಷ ಆಡಬೇಕು ಅಂತಲೇ ನಮ್ಮ ಶಾಸಕರ ಆಸೆ ಇದೆ. ಅದೇ ಥರ ಅಂಪೈರ್ಸ್ಗಳನ್ನ ಸುಧಾ ಯೂನಿವರ್ಸಿಟಿಯಿಂದ ಕರೆಸಿ ಮಾಡ್ತಾಯಿದ್ವಿ. ಯಾವುದೇ ಥರ ಗಲಭೆಗಳಾಗಬಾರ್ದು, ಒಂಥರ ಪ್ರೀತಿ ವಿಶ್ವಾಸದಲ್ಲಿ ಆಡೋಣ ಅಂತ ಹೇಳಿ ಆಡ್ತಾಯಿದ್ವಿ ಸರ್.
Okay sir.